ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಭಕ್ತ ಕಾರ್ಯ ಕಲ್ಪದ್ರುಮ ಗುರು ಸಾರ್ವಭೌಮ ಶ್ರೀಮದ್ ರಾಜಾಧಿರಾಜ ಯೋಗಿರಾಜ ತ್ರಿಭುವನಾನಂದ ಅದ್ವೈತ ಅಭೇದ ನಿರಂಜನ ನಿರ್ಗುಣ ನಿರಾಲಂಬ ಪರಿಪೂರ್ಣ ಸದೋದಿತ ಸಕಲ ಮತ ಸ್ಥಾಪಿತ ಸದ್ಗುರು ಶ್ರೀ ಮಾಣಿಕಪ್ರಭು ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಸಕವಿ ವಿರಚಿತ ಶ್ರೀ ದತ್ತ ಭಾಗವತದ 6ನೇ ಭಾಗ ಉತ್ತರಕಾಂಡ ಚತುರ್ಥ ಸ್ಕಂದ ಚತುರ್ಥ ದತ್ತಾವತಾರಿ ಶ್ರೀ ಮಾಣಿಕ ಪ್ರಭುಗಳ ಕುರಿತಾದ ಮಾಣಿಕನಗರದಲ್ಲಿ ನಡೆದ ಪ್ರಸಂಗಗಳ ಮುಂದುವರಿದ 6ನೇ ಭಾಗದಲ್ಲಿ ಸ್ವಾಮಿ ಸಮರ್ಥರು ಹಾಗೂ ಪ್ರಭುಗಳ ಸಮಾಗಮ, ನಂತರ ಪ್ರಭುಗಳ ಇಚ್ಛೆಯಂತೆ ಸಮರ್ಥರು ಅಕ್ಕಲಕೋಟೆಗೆ ಪಯಣಿಸಿದುದು, ಅತ್ತ ಶಿರಡಿ ಸಾಯಿಬಾಬಾರವರು ಕೂಡ ಪ್ರಭು ದರ್ಬಾರಕ್ಕೆ ಬಂದು ಹೋದದ್ದು, ಪ್ರಭುಗಳು ವಿಠಲರಾಯನನ್ನು ಬದುಕಿಸಿದ್ದು ಹಾಗೂ ಅವನಿಗೆ ತಾಲೂಕುದಾರನಾಗಿ ಮಾಡಿದ್ದು ಅಲ್ಲದೆ ಮುಂದೆ ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಭುಗಳು ಯೋಗದಂಡಗಳನ್ನು ನೀಡಿದ್ದು ಎಂಬ 18ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಪ್ರಭುಗಳು ಮಾಣಿಕನಗರದಲ್ಲಿ ಇರುವಾಗ ಬಹಳ ದೂರ ದೂರದ ಜನರು ಪ್ರಭು ದರ್ಶನಕ್ಕಾಗಿ ಬರಹತ್ತಿದರು. ಅತ್ತ ಅಕ್ಕಲಕೋಟೆಯ ಜನ ಹಾಗೂ ಅಲ್ಲಿಯ ರಾಜದರ್ಬಾರದ ಅಧಿಕಾರಿಗಳು ಕೂಡ ಮಾಣಿಕ ನಗರದೊಂದಿಗೆ ವಿಶೇಷವಾದ ಸಂಬಂಧವನ್ನು ಇಟ್ಟುಕೊಂಡಿದ್ದರು. ಅವರು ಮೇಲಿಂದ ಮೇಲೆ ಮಾಣಿಕನಗರಕ್ಕೆ ಬಂದು ಹೋಗುತ್ತಿದ್ದರು. ಅಲ್ಲಿನವರು ಪ್ರಭುದರ್ಶನದಿಂದಾಗಿ ಸುಖವಾಗಿ ಬಾಳಹತ್ತಿದರು. ಹೀಗಿರಲು ಅಲ್ಲಿನ ರಾಜನೂ ಕೂಡ ಒಂದು ಸಲ ಪ್ರಭುಗಳು ಅಕ್ಕಲಕೋಟೆಗೆ ಬರಬೇಕೆಂದು ಬಿನ್ನವಿಸಿ ಅವರನ್ನು ಕರೆತರಲು ಛತ್ರ ಚಾಮರ ಸಹಿತವಾಗಿ ಪಾಲಕಿ ಮುಂತಾದ ಅಗತ್ಯ ಸಾಮಗ್ರಿಗಳನ್ನು ಕಳುಹಿಸಿದರು. ಆದರೆ ಪ್ರಭುಗಳು ಮುಂದೆ ಸಮಯ ಬಂದಾಗ ಬರುವೆ ಎಂದು ರಾಜದೂತರಿಗೆ ಸಮಾಧಾನ ಹೇಳಿ ಅವರನ್ನು ತಿರುಗಿ ಅಕ್ಕಲಕೋಟೆಗೆ ಕಳುಹಿಸಿದರು. ನಂತರ ಅವರು ತಮ್ಮ ಊರಿಗೆ ಹೋಗಿ ಪ್ರಭುವಿನ ಬರುವಿಕೆಗಾಗಿ ಪ್ರತೀಕ್ಷೆ ಮಾಡುತ್ತಾ ಕಾಲ ಕಳೆಯ ಹತ್ತಿದರು. ಇತ್ತ ಅಕ್ಕಲಕೋಟದಿಂದ ಛತ್ರ ಚಾಮರ ಪಾಲಕಿ ಮುಂತಾದವುಗಳು ಬಂದ ವೇಳೆಯಲ್ಲಿ ಶಂಕರಪ್ಪ ಉದಗೀರ ಎಂಬ ಹೆಸರಿನ ಭಕ್ತನು ಪ್ರಭು ಸನ್ನಿಧಿಯಲ್ಲಿದ್ದನು. ಆಗ ಪ್ರಭುಗಳು ಅವನನ್ನು ಹತ್ತಿರ ಕರೆದು, ನಮ್ಮಂಥ ಫಕೀರನಿಗೆ ಇವೆಲ್ಲ ಏತಕ್ಕೆ, ಇವೆಲ್ಲವನ್ನು ನೀನೇ ತೆಗೆದುಕೊಂಡು ಹೋಗುವವನಾಗು ಎಂದು ಪ್ರಭುಗಳು ಅಕ್ಕಲಕೋಟದಿಂದ ಬಂದ ಸಾಮಾನುಗಳತ್ತ ಕೈಮಾಡಿ ತೋರಿಸಿದರು. ಆಗ ಅವನು, ಹೇ ಪ್ರಭು, ನಾನಾದರೂ ಬಡ ಮನುಷ್ಯ, ಈ ಸರಂಜಾಮನ್ನು ಹೊತ್ತುಕೊಂಡು ಹೋಗಲು ನನ್ನ ಹತ್ತಿರ ಒಬ್ಬ ಮನುಷ್ಯನೂ ಸಹ ಇಲ್ಲ. ಈಗ ನಾನು ಇವುಗಳನ್ನೆಲ್ಲ ಹೇಗೆ ಒಯ್ಯಲಿ ಎಂದು ಕೈಮುಗಿದು ಕೇಳಲು ಮತ್ತೆ ಪ್ರಭುಗಳು, ಅಯ್ಯ, ನೀನು ಮೊದಲು ಸ್ವೀಕರಿಸುವವನಾಗು, ಮುಂದೆ ಎಲ್ಲವೂ ತಾನಾಗಿಯೇ ಸರಿ ಹೋಗುತ್ತದೆ ಎನ್ನಲು ಶಂಕರಪ್ಪನು ಇದೆಲ್ಲ ಪ್ರಭು ಪ್ರಸಾದವೆಂದು ಸ್ವೀಕರಿಸಿದನು. ನಂತರ ಇನ್ನೋರ್ವ ಅದೇ ಕಡೆಯ ಪ್ರಭು ಭಕ್ತನು ಅಲ್ಲಿಗೆ ಬರಲು ಅವರೀರ್ವರು ಆ ಸರಂಜಾಮನ್ನು ಹೊತ್ತುಕೊಂಡು ಉದಗೀರಕ್ಕೆ ಹೋದರು. ಮುಂದೆ ಅವನು ಬಹು ಶ್ರೀಮಂತನಾದನು. ಪ್ರಭುಗಳು ಅವನಿಗೆ ದಿವ್ಯ ದೃಷ್ಟಿಯನ್ನು ಅನುಗ್ರಹಿಸಿದರು. ಇಂದಿಗೂ ಅವನ ವಂಶಜರು ಪ್ರತಿ ವರ್ಷ ಮಾಣಿಕನಗರಕ್ಕೆ ಬಂದು 4-6 ದಿವಸ ಇಲ್ಲೇ ಉಳಿದು ಮತ್ತೆ ತಮ್ಮ ಊರಿಗೆ ಹೋಗುವರು.
ಅತ್ತ ಅಕ್ಕಲಕೋಟೆಯ ಜನರು ನಿರಂತರವಾಗಿ ಮಾಣಿಕನಗರಕ್ಕೆ ಬರಹತ್ತಿದರು. ಅವರಲ್ಲಿ ಮಹೀಪತಿ ರಾಮಚಂದ್ರ ಉರ್ಫ್ ಬಾಬಾ ಸಬನೀಸ ಎಂಬುವನು ಕೂಡ ಇಲ್ಲಿಗೆ ಬರಹತ್ತಿದನು. ಮುಂದೆ ಅವನಿಗೆ ಉಪರತಿ ಉಂಟಾಗಲು ಅವನು ತನ್ನ ಸರಕಾರಿ ನೌಕರಿಯನ್ನು ತೊರೆದು ನಿರಂತರವಾಗಿ ಪ್ರಭು ದರಬಾರಿನಲ್ಲೇ ಇರಹತ್ತಿದನು. ಪ್ರಭುಗಳು ತಮ್ಮ ಕಡೆಗೆ ಬಂದವರಿಗೆಲ್ಲ ಒಳ್ಳೆ ಮಾರ್ಗವನ್ನು ತೋರುತ್ತಿದ್ದರು. ಅಷ್ಟೇ ಅಲ್ಲದೆ ಅವರವರು ಯಾವ ಯಾವ ದೇವತೆಯನ್ನು ನೆನೆಯುತ್ತಾರೋ ಆಯಾ ದೇವತೆಯ ಪ್ರಾರ್ಥನೆ ಮಾಡಲು ಹೇಳುತ್ತಿದ್ದರು. ಇದೇ ಅವರ ಉಪದೇಶವೂ ಆಗಿತ್ತು. ಆಗಾಗ ಭಕ್ತರು, ಪ್ರಭು, ತಾವೇ ಸಾಕ್ಷಾತ್ ತ್ರೈಮೂರ್ತಿಯಾಗಿದ್ದೀರಿ, ಹೀಗಿರಲು ತಮ್ಮ ಮುಂದೆ ಅನ್ಯ ದೇವತೆಗಳನ್ನು ನೆನೆಯಲು ಏಕೆ ಹೇಳುವಿರಿ ಎಂದಾಗ, ಯಾರು ಯಾವ ಯಾವ ದೇವತೆಯನ್ನು ನೆನೆಯುತ್ತಾರೆಯೋ ಅವರವರ ಭಕ್ತಿಯು ಒಂದೇ ಇರುವ ಆ ನಿರಾಕಾರ ತತ್ವದಲ್ಲಿ ಏಕತ್ರವಾಗುವುದಲ್ಲವೇ ಎಂದು ಮುಗುಳ್ನಕ್ಕು ಸುಮ್ಮನಾಗುತ್ತಿದ್ದರು. ಹೀಗಿರಲು ಮುಂದೊಂದು ದಿನ ಬಾಬಾ ಸಬನೀಸನು ಪ್ರಭು ಸನ್ನಿಧಿಯಲ್ಲಿ ಇರುವಾಗ ಅತ್ತ ಅದೇ ಸಮಯಕ್ಕೆ ಒಬ್ಬ ಪರಮಹಂಸ ಯೋಗಿಯು ಪ್ರಭು ದರ್ಶನಾರ್ಥವಾಗಿ ಅಲ್ಲಿಗೆ ಬರುವನು. ಅವರು ಆಜಾನುಬಾಹುವನ್ನು ಹೊಂದಿದ್ದು ನೋಡಲು ದಿಗಂಬರರಾಗಿ ಕಾಣುತ್ತಿದ್ದರು. ಮೊದಲು ಅವರು ಕೆಲವು ದಿನ ಸಂಗಮದಲ್ಲಿದ್ದು ನಂತರ ಪ್ರಭು ದರ್ಬಾರಿಗೆ ಬಂದಿರುವರು. ಅವರು ಯಾರ ಕೂಡವೂ ಹೆಚ್ಚಿಗೆ ಮಾತಾಡುತ್ತಿದ್ದಿಲ್ಲ. ಆದರೆ ಪ್ರಭುಗಳೊಂದಿಗೆ ಭೇಟಿಯಾದ ಕೂಡಲೇ ಅವರೀರ್ವರು ಏಕಾಂತದಲ್ಲಿ ಸುಮಾರು 3 ದಿನಗಳ ಕಾಲ ಏನೇನೋ ಮಾತನಾಡುತ್ತಾರೆ. ಅದು ಯಾರಿಗೂ ಗೊತ್ತಾಗದಿದ್ದರೂ ಅವರ ಇಚ್ಛೆ ಪ್ರಭು ಸನ್ನಿಧಿಯಲ್ಲೇ ಇರುವುದು ಆಗಿತ್ತಂತೆ. ಆದರೆ ಪ್ರಭುಗಳು ಅವರನ್ನು ಕುರಿತು, ಒಂದು ಗಿಡದ ಕೆಳಗೆ ಮತ್ತೊಂದು ಗಿಡ ಬೆಳೆಯುವುದಿಲ್ಲ, ನೀವು ಇಲ್ಲಿಂದ ಅಕ್ಕಲಕೋಟೆಗೆ ಹೋಗಿರಿ, ನೀವು ಅಕ್ಕಲಕೋಟೆಯ ಭಕ್ತರಿಗೆ ಬರುವುದಾಗಿ ಈಗಾಗಲೇ ಮಾತು ಕೊಟ್ಟಿರುವೆವು. ಹೀಗಾಗಿ ನಾವಿಬ್ಬರು ಭಿನ್ನ ದೇಹಧಾರಿಗಳಾದರೂ ಏಕರೂಪ ದತ್ತಾತ್ರೇಯನ ಅವತಾರಿಗಳೇ ಆಗಿರುವೆವು. ಆದ್ದರಿಂದ ನೀವು ಅಲ್ಲಿಗೆ ಹೋಗಿ ಭಕ್ತರನ್ನು ಉದ್ಧರಿಸತಕ್ಕವರಾಗಬೇಕು ಎನ್ನಲು ಅವಧೂತರಾದ ಶ್ರೀ ಸ್ವಾಮಿ ಸಮರ್ಥರು ಪ್ರಭುಗಳ ಮಾತಿಗೆ ತಲೆದೂಗುವರು. ನಂತರ ಪ್ರಭುಗಳು ಬಾಬಾ ಸಬನೀಸ್ನನ್ನು ಹತ್ತಿರ ಕರೆದು, ನೋಡು, ಇವರೇ ನಿಮ್ಮ ಗುರುಗಳು, ಈಗ ಇವರನ್ನು ನಿಮ್ಮ ಊರಿಗೆ ಕರೆದುಕೊಂಡು ಹೋಗು ಎನ್ನಲು ಅವನಿಗೆ ಸಂಶಯ ಮೂಡಿತು. ಅದಕ್ಕಾಗಿ ಅವನು ಮಾರನೇ ದಿನ ಆ ಸ್ವಾಮಿ ಸಮರ್ಥರ ಹತ್ತಿರ ಹೋಗಲು ಅವರು ಮುಸುಕಿನಿಂದಲೇ, ನಾವು ಅಕ್ಕಲಕೋಟೆಗೆ ನಿಮ್ಮೆಲ್ಲರನ್ನು ಉದ್ಧರಿಸಲು ಬರುವೆವು, ಮಾಣಿಕ ಪ್ರಭುಗಳು ಹಾಗೂ ನಾವು ಭಿನ್ನರಲ್ಲ, ಒಂದೇ ಇರುವೆವು ಎನ್ನಲು ಇವನಿಗೆ ನೋಡದೆ ಮುಸುಕಿನಿಂದಲೇ ಹೇಳಿದ್ದರಿಂದ ಬಾಬಾ ಸಬನೀಸನ ಸಂಶಯ ಹೊರಟು ಹೋಯಿತು. ಅತ್ತ ಈ ಸಂಗತಿಯನ್ನು ಪ್ರಭುವಿಗೆ ತಿಳಿಸಲು ಪ್ರಭುಗಳು ಸಬನೀಸನಿಗೆ ಎಲ್ಲ ರೀತಿಯಿಂದಲೂ ಮತ್ತೆ ತಿಳಿ ಹೇಳಲು ಮಾರನೇ ದಿನ ಸಬನೀಸನು ಸ್ವಾಮಿಯನ್ನು ಕರೆದುಕೊಂಡು ಅಲ್ಲಿಂದ ಅಕ್ಕಲಕೋಟೆಯತ್ತ ಹೊರಟನು. ಶ್ರೀ ಸ್ವಾಮಿಗಳು ಅಕ್ಕಲಕೋಟೆಗೆ ಹೋಗುವವರೆಗೂ ಅವರ ಊರು ಹೆಸರು ಯಾರಿಗೂ ಗೊತ್ತಾಗಲಿಲ್ಲ. ಮುಂದೆ ಹಲವು ದಿನಗಳ ಬಳಿಕ ಇವರೇ ದತ್ತಾತ್ರೇಯನ ಅವತಾರಿಗಳು. ಹಿಂದೆ ದತ್ತಾತ್ರೇಯನ ಎರಡನೇ ಅವತಾರವಾದ ಗಾಣಗಾಪುರದ ನರಸಿಂಹ ಸರಸ್ವತಿ ಯತಿಗಳು ತಮ್ಮ ಕೊನೆಯ ಕಾಲದಲ್ಲಿ ಕದಳಿಗೆ ಹೋಗಿ ಅಲ್ಲಿ 300 ವರ್ಷಗಳ ಕಾಲ ಘೋರ ತಪಗೈದು ನಂತರ ಅಲ್ಲಿಂದ ಪುನರುತ್ಥಾನಗೊಂಡ, ಅಂದರೆ ಮತ್ತೆ ಪ್ರಕಟಗೊಂಡ ಆ ವೃದ್ಧ ನರಸಿಂಹ ಸರಸ್ವತಿಯೇ ಸ್ವಾಮಿ ಸಮರ್ಥ ಹೆಸರಿನಿಂದ ಭರತಖಂಡವೆಲ್ಲವನ್ನೂ ಸಂಚರಿಸುತ್ತಾ ದಕ್ಷಿಣದಲ್ಲಿ ಮಂಗಳವೇಡೆ, ಪಂಡರಾಪುರ, ಸೊಲ್ಲಾಪುರಕ್ಕೆ ಬಂದು ನಂತರ ಏಕಾಏಕಿಯಾಗಿ ಮಾಣಿಕ ನಗರದಲ್ಲಿ ಕಾಣಿಸಿಕೊಂಡರು ಎಂಬ ಸ್ವಾಮಿ ಸಮರ್ಥರ ಚರಿತ್ರೆಯು ಅಕ್ಕಲಕೋಟೆಯ ಜನರಿಗೆ ಕಾಲಕ್ರಮೇಣವಾಗಿ ತಿಳಿದು ಬರುತ್ತದೆ. ಮಾಣಿಕ ಪ್ರಭುಗಳದ್ದು ಅಕ್ಕಲಕೋಟೆಯ ಮೇಲೆ ಬಹಳ ಪ್ರೀತಿಯಿತ್ತು. ಅತ್ತ ಪ್ರಭುಗಳು ಸಮೀಪದಲ್ಲಿಯೇ ತಮ್ಮ ಅವತಾರವನ್ನು ಸಮಾಪ್ತಿ ಮಾಡತಕ್ಕವರಿದ್ದರು. ಆದ್ದರಿಂದಲೇ ಶ್ರೀ ಸ್ವಾಮಿ ಸಮರ್ಥರನ್ನು ಅಕ್ಕಲಕೋಟೆಗೆ ಕಳುಹಿಸಿದರು ಎಂಬುದನ್ನು ಬಹಳ ದಿನಗಳ ನಂತರ ಭಕ್ತರ ಗಮನಕ್ಕೆ ಬರುತ್ತದೆ. ಮುಂದೆ ಪ್ರಭುಗಳ ಸಮಾಧಿಯ ನಂತರವೇ ಅಕ್ಕಲಕೋಟೆಯ ಶ್ರೀ ಸ್ವಾಮಿ ಸಮರ್ಥರು ಪ್ರಸಿದ್ಧಿಗೆ ಬರುವರು. ಹೀಗೆ ಪ್ರಭುಗಳ ಕಾರ್ಯವನ್ನು ಅಕ್ಕಲಕೋಟೆಯಲ್ಲಿ ಸ್ವಾಮಿ ಸಮರ್ಥರ ಮೂಲಕ ಮುಂದುವರೆಯಿತು. ಹೀಗಿರಲು ಮುಂದೆ ಕೆಲವೇ ದಿನಗಳಲ್ಲಿ ಮಾಣಿಕನಗರದಲ್ಲಿ ನಡೆದ ಮತ್ತೊಂದು ಕೌತುಕದ ಘಟನೆ ಏನೆಂದರೆ, ಆ ದಿನ ಪ್ರಭುಗಳು ತಮ್ಮ ದರಬಾರಿನಲ್ಲಿ ಕುಳಿತಿರುವಾಗ ಒಬ್ಬ ತೇಜಃಪುಂಜ ಅಂಗಕಾಂತಿಯುಳ್ಳ ಫಕೀರನು ಪ್ರಭುವಿನ ದರಬಾರಿಗೆ ಬಂದನು. ಅವನು ತನ್ನ ತಲೆಗೆ ಹಸಿರು ಪಟಕ ಸುತ್ತಿಕೊಂಡಿದ್ದನು. ಮೈಯಲ್ಲಿ ಅದೇ ಹಳೆಯದಾದ ನಿಲುವಂಗಿ ಜೋತಾಡುತ್ತಿತ್ತು. ಅವನ ಕೈಯಲ್ಲಿ ಕಾಸ ಅಂದರೆ ಬೌಲ್ ಹಿಡಿದುಕೊಂಡು ಅವನು, ಪ್ರಭು ಮೇರಾ ಕಾಸ ಬರದು, ಅಂದರೆ ಪ್ರಭುಗಳೇ ನನ್ನ ಈ ಲೋಟವನ್ನು ತುಂಬಿಸಿರಿ ಎಂದು ನುಡಿದನು. ಈ ಘಟನೆಯು 1856ರ ಸುಮಾರಿಗೆ ನಡೆದಿರುತ್ತದೆ. ಅತ್ತ ಅದೇ ವೇಳೆಯಲ್ಲಿ, ಅಂದರೆ ಸ್ವಲ್ಪ ಮುಂಚಿತವಾಗಿ, ಸ್ವಾಮಿ ಸಮರ್ಥರೂ ಕೂಡ ಇಲ್ಲಿಗೆ ಬಂದು ಹೋಗಿರುತ್ತಾರೆ. ಆಗ ಪ್ರಭುವಿನ ಹತ್ತಿರ ತಾತ್ಯ ಮಹಾರಾಜರು ಕುಳಿತಿದ್ದರು. ಅವರು ಶಾಸ್ತ್ರ ಜನರ ಸಮಾಗಮದಲ್ಲಿ ವೇದಾಂತದ ಚರ್ಚೆಯನ್ನು ಮಾಡುತ್ತಿದ್ದರು. ಅವರ ಲಕ್ಷ್ಯ ಈ ಫಕೀರನ ಕಡೆಗೆ ಹೋಗಿರಲಿಲ್ಲ. ಪ್ರಭುಗಳು ಪ್ರಭು ತಾತ್ಯ ಮಹಾರಾಜರನ್ನು ಕರೆದು ಫಕೀರನ ಕೈಯಲ್ಲಿಯ ಕಾಸ ತೆಗೆದುಕೊಂಡು ರೂಪಾಯಿಗಳಿಂದ ತುಂಬಿಕೊಡಲು ಹೇಳಿದರು. ತಾತ್ಯ ಮಹಾರಾಜರು ವಾದ ವಿವಾದದ ಗದ್ದಲದಲ್ಲಿ ಇದ್ದುದರಿಂದ ಆ ಫಕೀರನ ಕಡೆಗೆ ನೋಡದೆ ಅವನ ಕೈಯಲ್ಲಿಯ ಕಾಸ ತೆಗೆದುಕೊಂಡು ಹತ್ತಿರ ಬಿದ್ದಿದ್ದ ರೂಪಾಯಿಗಳನ್ನು ತುಂಬ ಹತ್ತಿದರು. ಮಾತಾಡುವ ಭರದಲ್ಲಿ ರೂಪಾಯಿ ಹಾಕುವುದು ನಡೆದಿತ್ತು. ಎಷ್ಟೋ ವೇಳೆ ಎಷ್ಟೋ ವೇಳೆ ಆದರೂ ಆ ಕಾಸ ತುಂಬಲೊಲ್ಲದು. ಹತ್ತಿರದ ಎಲ್ಲ ರೂಪಾಯಿಗಳು ತೀರಿಹೋದವು. ಆದರೂ ಕಾಸ ತುಂಬಲಿಲ್ಲ. ಅದನ್ನು ಕಂಡ ಅವರು ಆ ಕಾಸವನ್ನು ಪ್ರಭುವಿನ ಕೈಯಲ್ಲಿ ಹಾಗೆಯೇ ಕೊಟ್ಟರು. ಅಲ್ಲದೆ ತಾತ್ಯ ಸಾಹೇಬರು ಮತ್ತೆ ತನ್ನ ಮಾತಿನಲ್ಲಿ ಮಗ್ನರಾದರು. ಆ ಫಕೀರನು ಇದನ್ನೆಲ್ಲವನ್ನು ಸುಮ್ಮನೆ ನೋಡುತ್ತಾ ನಿಂತು ಬಿಟ್ಟಿದ್ದ. ಪ್ರಭುಗಳು ಆ ಕಾಸವನ್ನು ಕೈಯಲ್ಲಿ ತೆಗೆದುಕೊಂಡು ಅದರಲ್ಲೇ ಎರಡು ಉತ್ತತ್ತಿ ಹಾಕಲು ಆ ಕಾಸಾವು ತುಂಬಿ ಹೊರಚೆಲ್ಲುವುದು. ಆಗ ಪ್ರಭುಗಳು ಮಧುರ ಹಾಸ್ಯದಿಂದ, ಹೇ ಸಾಯಿ ಏಲೇಲೋ ಎಂದು ಆ ಫಕೀರನಿಗೆ ನುಡಿಯಲು ಅವನು ಅದರಲ್ಲಿರುವ ಎರಡು ಉತ್ತತ್ತಿ ಮಾತ್ರ ಸ್ವೀಕರಿಸಿ, ಪ್ರಭು ಇತನಾ ಹಿ ಮೇರೆ ಕೋ ಬಸ್ ಹೈ ಎಂದು ತನ್ನ ಕಾಸಾವನ್ನು ಪ್ರಭುವಿನ ಮುಂದೆ ಸುರುವಿದನು. ಆತನು ಸುರುವಿದ ರೂಪಾಯಿಗಳ ರಾಶಿಯು ಆ ಕಾಸಾದ ಅನೇಕ ಪಟ್ಟು ಕಾಣಿಸುತ್ತಿತ್ತು. ನಂತರ ಆ ಫಕೀರನು ಪ್ರಭುವಿಗೆ ತಲೆಬಾಗಿ ಅದರಲ್ಲಿಯೇ ಎರಡು ಉತ್ತತ್ತಿ ಮಾತ್ರ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋದನು. ಅತ್ತ ತಾತ್ಯ ಮಹಾರಾಜರು ಮಾತಿನಲ್ಲಿ ಮಗ್ನರಾಗಿ ಬಿಟ್ಟಿದ್ದರು. ಇದೆಲ್ಲವೂ ಅವರ ಲಕ್ಷ್ಯದಲ್ಲಿ ಬರಲೇ ಇಲ್ಲ.
ಕೊನೆಗೆ ಪ್ರಭುಗಳೇ ತಾತ್ಯಾನನ್ನು ಕುರಿತು, ತಾತ್ಯ, ಯಾವ ಮನುಷ್ಯರು ಹೇಗೆ ಬರುತ್ತಾರೆ, ಏಕೆ ಬರುತ್ತಾರೆ ಎಂದು ಗಮನಿಸದೆ ಏಕೆ ನಿರರ್ಥಕ ಚರ್ಚೆಯಲ್ಲಿ ತೊಡಗಿರುವೆ? ಆ ಫಕೀರನ ಲೋಟ ನಿನಗೆ ತುಂಬುವುದು ಆಗಲಿಲ್ಲ. ಅವನು ತಿರುಗಿ ಸುರುವಿದ ರೂಪಾಯಿಗಳ ರಾಶಿಯನ್ನಾದರೂ ದಿಟ್ಟಿಸಿ ನೋಡು ಎಂದು ಎಚ್ಚರಿಸಿದರು. ಆಗ ಪ್ರಭುವಿನ ಮಾತು ಕೇಳಿದ ತಾತ್ಯ ಸಾಹೇಬನ ನೋಟವು ಆ ರೂಪಾಯಿಗಳ ರಾಶಿಯ ಕಡೆಗೆ ತಿರುಗಿತು. ಅದನ್ನು ನೋಡಿ ಅವನು ಚಕಿತನಾಗಿ ಯಾರು ಆ ಫಕೀರ ಎಂದು ಶೋಧಿಸ ಹತ್ತಿದನು. ಫಕೀರನನ್ನು ಹುಡುಕುವುದಕ್ಕಾಗಿ ಸುತ್ತಲೆಲ್ಲ ಮನುಷ್ಯರನ್ನು ಕಳುಹಿಸಿದನು. ಆದರೆ ಅವನ ಶೋಧವು ಎಲ್ಲಿಯೂ ಆಗಲಿಲ್ಲ. ಅವನೇ ಶಿರಡಿಯ ಸಾಯಿಬಾಬಾ ಎಂದು ಪ್ರಭುಗಳಿಗೆ ಮಾತ್ರ ಗೊತ್ತಿತ್ತು. ಇರಲಿ, ಪ್ರಭುವಿನ ಅಸಂಖ್ಯಾತ ಭಕ್ತರಲ್ಲಿ ಚಿಟಗುಪ್ಪಿಯ ವಿಠಲರಾಯನು ಒಬ್ಬನಾಗಿರುವನು. ಅವನು ಹುಮನಾಬಾದಿನಲ್ಲಿ ನಿಜಾಮನ ಆಡಳಿತದಲ್ಲಿ ಕಾರಕೂನನಾಗಿ ಸೇವೆ ಕೆಲಸ ಮಾಡುತ್ತಿದ್ದನು. ಅವನ ಪತ್ನಿ ಬಹಿಣಾಬಾಯಿಯು ಸುಶೀಲೆಯಾಗಿದ್ದಳು. ಅವಳ ಮಗಳಿಗೆ ಅಪಸ್ಮಾರದ ರೋಗವಿರಲು ಪ್ರಭುವಿನ ಮುಂದೆ ತಮ್ಮ ಮಗಳ ತೊಂದರೆಯನ್ನು ತೋಡಿಕೊಳ್ಳಲು ಅವರು ಕೊಟ್ಟ ತೀರ್ಥದಿಂದ ಮಗಳು ಪೂರ್ಣ ಗುಣಮುಖಳಾಗುವಳು. ಮುಂದೆ ಅವರು ದಿನಾಲು ಮಾಣಿಕನಗರಕ್ಕೆ ಹೋಗಿ ಬರುತ್ತಿದ್ದರು. ಆದರೆ ಅವರಿಗೆ ಬಹಳ ಬಡತನವಿತ್ತು. ತನಗೆ ದೊರೆತ 15 ರೂಪಾಯಿಗಳಲ್ಲೇ ತನ್ನ ಮನೆಯಷ್ಟೇ ಅಲ್ಲದೆ ಹೈದರಾಬಾದಿನಲ್ಲಿರುವ ತನ್ನ ಮಲತಾಯಿ ಹಾಗೂ ಅವರ ಮಕ್ಕಳಿಗೂ ಸಾಕಬೇಕಾಗಿತ್ತು. ಹೀಗಿರಲು ಅವರು ಒಂದು ದಿನ ಪ್ರಭುದರ್ಶನಕ್ಕೆ ಹೋದಾಗ ಪ್ರಭುಗಳು ವಿಠಲರಾಯನಿಗೆ 200 ರೂಪಾಯಿಗಳು ಹಾಗೂ ಒಂದು ಬಂಗಾರದ ಬಳೆಯನ್ನು ಪ್ರಸಾದವಾಗಿ ಕೊಟ್ಟು, ಇದನ್ನು ಏನು ಮಾಡುತ್ತೀ ಎಂದು ಕೇಳಿದರು. ಆಗ ವಿಠಲರಾಯನು, ಪ್ರಭುಗಳೇ, ಈ ಹಣ ಮತ್ತು ಹೈದರಾಬಾದಿನಲ್ಲಿರುವ ನನ್ನ ಮಲತಾಯಿಯ ಮಕ್ಕಳ ಲಗ್ನಕ್ಕಾಗಿ ಖರ್ಚು ಮಾಡುತ್ತೇನೆಂದು ಬಿಚ್ಚು ಮನಸ್ಸಿನಿಂದ ನುಡಿದನು. ಹೀಗೆ ಅವನ ಮಾತುಗಳನ್ನು ಕೇಳಿದ ಪ್ರಭುಗಳು, ಉತ್ತಮವಾಯಿತು, ಆದರೆ ಬಹಳ ದಿವಸ ಅಲ್ಲಿ ನಿಲ್ಲದೆ ಅವರ ಮೋಹಕ್ಕೆ ವಶವಾಗದೆ ಬೇಗನೆ ಹೊರಟು ಬಾ ಎಂದು ಎಚ್ಚರಿಸಿದರು. ಆಗ ಅವನು ಪ್ರಭುಗಳಿಗೆ ವಂದಿಸಿ ಅವರ ಆಶೀರ್ವಾದ ಹೊಂದಿದವನಾಗಿ ಹೈದರಾಬಾದಿಗೆ ತೆರಳಿದನು. ಅಲ್ಲಿ ಮಲತಮ್ಮನ ಲಗ್ನದ ಕಾರ್ಯವನ್ನು ಯಥಾಸಾಂಗವಾಗಿ ನೆರವೇರಿಸಿದನು. ನಂತರ ಹುಮನಾಬಾದಿಗೆ ಬರಬೇಕೆನ್ನುವಷ್ಟರಲ್ಲಿ ಮಲತಾಯಿಯು ವಿಠಲರಾಯನಿಗೆ ಕಪಟತನದಿಂದ ವಿಷ ಹಾಕುವಳು. ಇದರಿಂದಾಗಿ ವಿಠಲರಾಯನ ಸ್ಥಿತಿ ಗಂಭೀರವಾಯಿತು. ಅವನಿಗೆ ಯಾವುದೇ ಉಪಾಯ ತೋಚದೆ ಮರಣಾವಸ್ಥೆಗೆ ಬಂದು ತಲುಪಿದನು. ಗಂಡನ ಈ ದುರ್ದಶೆಯನ್ನು ಕಂಡ ಬಹಿಣಾಬಾಯಿಯು ಗಾಬರಿಯಾಗಿ ಅಳಹತ್ತಿದಳು. ಕೊನೆಗೆ ಈರ್ವರು ಗತಿ ಕಾಣದೆ ಪ್ರಭುವಿನ ಭಕ್ತಿಯಲ್ಲಿ ತಲ್ಲೀನರಾದರು. ಅಂತರ್ಯಾಮಿಯಾದ ಪ್ರಭುಗಳು ಭಕ್ತರ ರಕ್ಷಣೆಗಾಗಿ ಬೈರಾಗಿಯಾಗಿ ಅಲ್ಲಿ ಪ್ರಕಟರಾಗುವರು. ಅಲ್ಲದೆ ತನ್ನ ಜೋಳಿಗೆಯಿಂದ ಭಸ್ಮವನ್ನು ತೆಗೆದು ಬಹಿಣಾಬಾಯಿಯ ಕೈಗೆ ಹಾಕುತ್ತಾ ಅದನ್ನು ನೀರಿನಲ್ಲಿ ಬೆರೆಸಿ ಕುಡಿಸಲು ಹೇಳಿ ಇದ್ದಕ್ಕಿದ್ದಂತೆ ಅಲ್ಲಿಂದ ಅಂತರ್ಧಾನರಾದರು. ನಂತರ ಆಕೆ ಹಾಗೆ ಮಾಡಲು ಭಸ್ಮವು ಹೊಟ್ಟೆಯಲ್ಲಿ ಹೋದ ಕೂಡಲೇ ವಿಠಲರಾಯನಿಗೆ ಗುಣಮುಖವಾಗುವುದು. ತಕ್ಷಣವೇ ಅವರೀರ್ವರು ಅಲ್ಲಿಂದ ಹೊರಟು ನೇರವಾಗಿ ಪ್ರಭು ದರ್ಬಾರಕ್ಕೆ ಬಂದು ಇದಕ್ಕೆಲ್ಲವೂ ತಾವೇ ಕಾರಣರೆಂದು ನುಡಿಯುತ್ತಾ ಪ್ರಭುವಿನ ಪಾದಕ್ಕೆ ನತಮಸ್ತಕರಾಗುವರು. ಪ್ರಭುಗಳು ಮುಗುಳ್ನಗುತ್ತಾ ಅವರನ್ನು ಎಬ್ಬಿಸಿ ಹರಸಿ ಕಳುಹಿಸಿದರು. ಪ್ರಭು ಕೃಪೆಯಿಂದಾಗಿ ಮುಂದೆ ಅವರು ಸುಖವಾಗಿ ಬಾಳಿದರು. ಪ್ರಭು ದರ್ಬಾರದಲ್ಲಿ ಇರುವಾಗ ಮುಂದೊಂದು ದಿನ ಇಂತಹುದೇ ಮತ್ತೊಂದು ಕೌತುಕದ ಘಟನೆ ನಡೆಯುತ್ತದೆ. ಅದು ಎಂತೆಂದರೆ, ವಿಠಲರಾಯನು ನಿಜಾಮನ ಆಡಳಿತದಲ್ಲಿ ಇರುವಾಗ ಹುಮನಾಬಾದಿನಲ್ಲಿ ತನ್ನ ಚಿಕ್ಕ ಪುಟ್ಟ ನೌಕರಿ ಮಾಡಿಕೊಂಡಿದ್ದನು. ಹೀಗಿರಲು ಅವನು ದಿನಾಲೂ ತನ್ನ ನೌಕರಿ ಮುಗಿದಾಕ್ಷಣ ಮಾಣಿಕನಗರಕ್ಕೆ ಹೋಗಿ ಪ್ರಭು ದರ್ಬಾರಿನಲ್ಲಿ ಏನಾದರೂ ಸೇವೆ ಸಲ್ಲಿಸಿ ರಾತ್ರಿ ಮನೆಗೆ ಬರುತ್ತಿದ್ದನು. ಹೀಗಿರಲು ಒಂದು ದಿನ ಅವನು ತನ್ನ ಸೊಂಟದ ಮೇಲೆ ಕೈಯಿಟ್ಟುಕೊಂಡು ನಿಂತಾಗ ಅವನ ಗೆಳೆಯರು ವಿನೋದಕ್ಕಾಗಿ ಅವನನ್ನು ನೋಡಿ, ನೋಡಿ, ನಾವೆಲ್ಲರೂ ಕೆಲಸ ಮಾಡಲು ಇವನೇನು ತಾಲೂಕುದಾರನ ಹಾಗೆ ಸೊಂಟದ ಮೇಲೆ ಕೈಯಿಟ್ಟುಕೊಂಡು ನಿಂತಿದ್ದಾನೆ ಎಂದು ಹಾಸ್ಯವಾಗಿ ನುಡಿದರು. ಈ ಮಾತು ಒಳಗಿರುವ ಪ್ರಭುಗಳ ಕಿವಿಗೆ ಬೀಳುವುದು. ಆಗ ಪ್ರಭುಗಳು ವಿಠಲರಾಯನಿಗೆ ಒಳಗೆ ಬರಹೇಳಿ ಏನದು ಎಂದು ಕೇಳುವರು. ಆಗ ಅವನು ಇದ್ದದ್ದು ಇದ್ದ ಹಾಗೆ ನುಡಿಯಲು ಪ್ರಭುಗಳು ಅವನನ್ನು ಕುರಿತು, ಒಳ್ಳೆಯದು, ನಾನೇ ನಿನಗೆ ತಾಲೂಕುದಾರನಾಗಿ ಮಾಡುವೆ ಎಂದು ನುಡಿಯಲು ವಿಠಲರಾಯನು, ಆ ಭಾಗ್ಯ ನನಗೆಲ್ಲಿಂದ ಸಾಧ್ಯ ಪ್ರಭುವೇ ಎಂದು ನುಡಿದನು. ಆಗ ಪ್ರಭುಗಳು ಅವನನ್ನು ಸಮೀಪ ಕರೆದು ಅವನ ತಲೆಯ ಮೇಲೆ ತನ್ನ ವರದ ಹಸ್ತವಿರಿಸಿ, ನಾಳೆ ನೀನು ಹೈದರಾಬಾದಿಗೆ ಹೋಗಿ ತಾಲೂಕುದಾರನಾಗಿ ಬಾ ಎಂದು ಹರಸಿ ಕಳುಹಿಸಿದರು. ಗುರುವಾಕ್ಯದ ಮೇಲೆ ವಿಶ್ವಾಸವಿರಿಸಿದ ವಿಠಲರಾಯನು ಮಾರನೇ ದಿನವೇ ಹೈದರಾಬಾದಿಗೆ ಹೋಗುವನು. ಅಂದು ನಿಜಾಮನ ಸಭೆಯಲ್ಲಿ ನವಾಬರು ಸೇರಿ ಹುಮನಾಬಾದಿನ ತಾಲೂಕುದಾರರಾಗಿ ಯಾರನ್ನು ನೇಮಿಸಬೇಕು ಎನ್ನುವ ಕುರಿತಾಗಿ ಚರ್ಚೆ ನಡೆದಿತ್ತು. ರಾಜನು ಯಾವ ಪ್ರಯತ್ನ ಮಾಡಿದರೂ ಅವನ ಬಾಯಿಗೆ ವಿಠಲರಾಯನ ಹೆಸರೇ ಅಂತಿಮವಾಗಿ ನುಡಿಯತೊಡಗಿತು. ಅಂತೂ ಅಂದಿನ ಸಭೆಯಲ್ಲಿ ವಿಠಲರಾಯನ ಹೆಸರೇ ತಾಲೂಕುದಾರನಾಗಿ ಅಂತಿಮ ನಿರ್ಣಯ ತೆಗೆದುಕೊಳ್ಳಲಾಯಿತು. ಅಂದು ಅವನಿಗೆ ತಕ್ಕ ವಸ್ತ್ರಗಳನ್ನು ನೀಡಿ ಸನ್ಮಾನಿಸಿ ತಾಲೂಕುದಾರನಾಗಿ ನೇಮಿಸಿ ಹುಮನಾಬಾದಿಗೆ ಕಳುಹಿಸಲಾಯಿತು. ಹೀಗೆ ಪ್ರಭುಕೃಪೆಯಿಂದಾಗಿ ವಿಠಲರಾಯನು ಹುಮನಾಬಾದಿನ ತಾಲೂಕುದಾರನಾದನು. ಆದರೂ ಅವನು ಪ್ರಭುವನ್ನು ಮರೆಯಲಿಲ್ಲ. ಮುಂದೆ ಅವನು ಪ್ರಭು ದರ್ಬಾರದ ಆಧಾರ ಸ್ತಂಭವಾಗಿ ಸೇವೆಗೈದನು. ಅತ್ತ ತನ್ನ ಹುದ್ದೆಯಲ್ಲಿಯೂ ಕರ್ತವ್ಯ ನಿಷ್ಠೆ ಮೆರೆದು ನಿಜಾಮನ ಪ್ರೀತಿಗೆ ಪಾತ್ರನಾದನು. ಮುಂದೆ ವಿಠಲರಾಯನ ಸೇವೆಗೆ ಮೆಚ್ಚಿ ನಿಜಾಮನು ಅವನ ಮಗನಿಗೆ ಜಹಗೀರದಾರನನ್ನಾಗಿ ಮಾಡಿದನು. ಹೀಗೆ ಪ್ರಭು ಕೃಪೆಯಾಗಲು ಏನೆಲ್ಲವೂ ದೊರೆಯುತ್ತದೆ ಎಂಬುದಕ್ಕೆ ವಿಠಲರಾಯನೇ ಸಾಕ್ಷಿಯಾದನು. ಇಷ್ಟೇ ಅಲ್ಲದೆ ಅತ್ತ ಪ್ರಭುಗಳಿಗೆ ನಮ್ಮ ದೇಶದ ಮೇಲೆ ಅತೀವ ಅಭಿಮಾನವಿತ್ತು. ಹೀಗಿರಲು ಮುಂದೆ 1857ರಲ್ಲಿ ನಡೆದ ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪ್ರಭುಗಳು ಇತ್ತ ಮಾಣಿಕನಗರದಲ್ಲಿ ಬ್ರಿಟಿಷರು ಹಾಗೂ ನಿಜಾಮರ ಆಡಳಿತದ ವಿರುದ್ಧ ಹೋರಾಡಲು ಆ ಭಾಗದ ಹಲವಾರು ಯೋಧರನ್ನು ನಿಯಮಿಸಿ ಅವರಿಗೆ 1200 ಯೋಗ ದಂಡಗಳನ್ನು ನೀಡಿ ಅವರನ್ನು ವೈರಿಗಳ ವಿರುದ್ಧ ಹೋರಾಟಕ್ಕೆ ಅಣಿಮಾಡಿದರು. ಆ ಯೋಗದಂಡಗಳು ಇಂದಿಗೂ ಮಾಣಿಕನಗರದ ಪ್ರಭು ದರ್ಬಾರಿನಲ್ಲಿ ನೋಡಬಹುದಾಗಿದೆ. ಅಷ್ಟೇ ಅಲ್ಲದೆ ಪ್ರಭು ದರ್ಬಾರಿನಲ್ಲಿ ಪ್ರತಿ ವರ್ಷ ಮೇ 10ರಂದು ಯೋಗದಂಡ ದಿವಸವನ್ನು ಇಂದಿಗೂ ಕೂಡ ಆಚರಿಸಿಕೊಂಡು ಬರಲಾಗುತ್ತಿದೆ. 1857ರ ದಂಗೆಯ ತೀವ್ರತೆಯು ಭಾರತದಾದ್ಯಂತ ಬಹುಬೇಗ ಹರಡಿಕೊಂಡಿತು. ಹೀಗಾಗಿ ಅವರ ಆಡಳಿತವಿರುವ ಮುಂಬೈ, ಕಲ್ಕತ್ತಾ ಮತ್ತು ಪರೋಕ್ಷವಾಗಿ ಆಡಳಿತವಿರುವ ಮೈಸೂರು, ಹೈದರಾಬಾದ್ ಪ್ರಾಂತಗಳಲ್ಲಿ ಅವರ ಹಾವಳಿ ಹೆಚ್ಚಾಗಿದ್ದು, ಆ ಸಂದರ್ಭದಲ್ಲಿ ಉತ್ತರ ಪ್ರದೇಶದ ಬೀರೂರಿನ ನಾನಾ ಸಾಹೇಬ ಪೇಶ್ವೆಯ ಅವರ ಮಾರ್ಗದರ್ಶನದಂತೆ ರಂಗರಾವ್ ಪಟವಾರಿ ಹೈದರಾಬಾದ್ ಆಗ ಹೈದರಾಬಾದನ್ನು ಆಳುತ್ತಿದ್ದ ನಿಜಾಮನೂ ಕೂಡ ಇಂಗ್ಲಿಷರ ಪ್ರಭಾವಕ್ಕೆ ಒಳಗಾಗಿದ್ದನು. ಆ ಹೈದರಾಬಾದ್ ಪ್ರಾಂತ್ಯದ ಉದ್ದಗಲಕ್ಕೂ ಸಂಚರಿಸಿ ಆ ರಂಗರಾವ್ ಪಟವಾರಿಯು ಜನರಲ್ಲಿ ಜಾಗೃತಿಯನ್ನು ಮೂಡಿಸುತ್ತಾ ಅವನು ಮಾಣಿಕನಗರದ ಮಾಣಿಕ ಪ್ರಭುಗಳನ್ನು ಭೇಟಿ ಮಾಡಿದನು. ಅವರ ನೇತೃತ್ವದಲ್ಲಿ ಜನರಿಗೆ ಯೋಗದಂಡಗಳು ಅಂದರೆ ಲಾಠಿಗಳನ್ನು ನೀಡಿ ಭಾರತದ ಸ್ವತಂತ್ರ ಹೋರಾಟಕ್ಕೆ ಅಣಿಗೊಳಿಸಲಾಯಿತು ಎನ್ನುವಲ್ಲಿಗೆ ಈ ಅಧ್ಯಾಯವು ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.